बंद करना है, बंद करना है. क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ, ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಕರಿ ಅವನು ವಿಜಯ್ ಸಿಂಗ್. ಆಕಳುಗಳು ರಕ್ತ ಹರಿಸಿ ಅವನಿಗೆ MLA ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना. हाँ, ये बंद करो आप, छोड़ता ना मैं आपको. ಕರೀ ವಿಜಯ್ ಸಿಂಗ್ ಬರ್ಲವ, ಅವ್ನಿಗೆ ಎಲ್ಲಿ ನಿಂತು ಕಳ್ಸಲಿ. ನಿನ್ನೆ ಹಿಡಿದು ಹೊಯ್ಕೊಳತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ? ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು.
ಅಣ್ಣ, ಈ ಕಡೆ ಬಾ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಳೆ ಹೊರ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಅವರಿಗೆ, ನಿಂದ್ರಿಬೇಕಿದು.
ಈ ಕಡೆ ನೋಡ್ರಿ.
ನೋಡ್ರಿ ಬಾ.
ಸಾಕ್ಷಿ ಇಲ್ಲ.
ಎಲ್ಲಿಂದಪ್ಪ ಇದು? ತೋರ್ಸ ನೀವು. ಎಲ್ಲಿ ಯಾರು ನಿಮ್ ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚರಿ, ಅವ್ರು ಬರ್ಬೇಕಂತ ಹೇಳಿ. ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕಳ್ಸಿ ಸರ್. ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ ಸಿಂಗ್ ಹಿಂದೆ ಚಸ್ಮಾ ಹತ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವು ಎಲ್ಲಿದ್ದೀರಿ? ಬರ್ರಿ ಇಲ್ಲಿ. ಅಂಬರೀಷ್ ನೋಡಿ, ಇದು ರಕ್ತ ನೋಡ್ರಿ ಅಂಬರೀಷ್, ಇದು ರಕ್ತ ನೋಡ್ರಿ, ನೋಡ್ರಿ ಇವ್ರದು. ನಮಗ್ ಕಡ್ದ್ರ మీద ಹೋಗಲ್ಲ, ತಲೆ ಇಟ್ಕೋರಿ. हमको काटे तो भी नहीं जाता मैं. तुम बंद करना है, फिर एक घंटा छोड़ के फिर आता मैं.
ಅಂಬರೀಶ್ ಬರೀ ಅಂಬರೀಶ್ ನೋಡ್ರಿ, ಇದು ಕರೆಸ್ರಿ, ಇದು ವೆಟರ್ನರಿ ಡಾಕ್ಟರ್ ಬರ್ಬೇಕು.
ಇಲ್ಲಿ ನೋಡ್ರಿ. ಇಲ್ಲಿ ಬರ್ ದನಗಳು.
ಏ ನನ್ನ ಫೋನ್ ತೋರೋ ಗಾಡಿಯಿಂದ ಎಷ್ಟು ಸರ್ ಫೋನ್ ತಗೋ ನೋಡ್ರಿ. ಇದು ಕರ್ಸ್ರಿ ಅವ್ನಿಗೆ ವಿಜಯ್ ಸಿಂಗ್ ಅಂತ ತೋರ್ಸ್ರಿ. ಇದು ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಹಚ್ಕೊಂಡು ಚೇಲಾಗೋ ಹೇಳಲ್ಲ ಬರೆಯೋರು. ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು, ಬರ್ರಿ ನೀವು ನೋಡ್ ಬರೋ. ಇದು ಮನುಷ್ಯತ್ವ ಐತಂದ್ರೆ ಅವ್ನಿಗೆ ಕರ್ತು ಅಂತ ತೋರ್ಸ್ರಿ, ತೋರ್ಸ್ರಿ ಇವಕ್ಕೆಲ್ಲ.
ಟೆಸ್ಟ್ ಮಾಡಿಸ್ತೀನಿ ಸರ್.
ನೋಡ್ ನಮ್ಮ ವಿಜಯ್ ಸಿಂಗ್ ಇದು ನಾಚಿಕೆ ಬರ್ಬೇಕು ಅವ್ನ ಜನ್ಮಕ್ಕೆ ಬೆಂಕಿ ಹಾಕ. ದನಗಳು ಅವೆಲ್ಲ ರಿಲೀಸ್ ಮಾಡಿಸ್ಕೇಸಿನ ಕಳ್ಸ್ಬೇಕ್ರಿ. ಅವ್ರು ರಿಲೀಸ್ ಮಾಡ್ಸ್ರಿ, ಕೈ ಮುಗಿತೀನಿ ನಿಮ್ಗೆ, ನಾನು ಇಲಾಖೆದವ್ರಿಗೆ ಕೈ ಮುಗಿತೀನಿ, ಅವ್ರು ರಿಲೀಸ್ ಮಾಡ್ಸಿರೋ. ಏ ನನ್ ಫೋನ್ ತೊಂಬರಪ್ಪ, ನನ್ ಫೋನ್ ತೊಂಬ.
ಇದು ಓಪನ್ ಮಾಡಿಸ್ರಿ, ಇಲ್ಲಿ ಕಂಡ ಸಿಗ್ತದ. ಇಲ್ಲಿ ದನಗಳು
ಯಾರಿಗರೇ ಅಂಜಿಸ್ಲಕ್ಕ ಕೋಶಿಸ್ ಮಾಡಿದ್ರಿ, ಯಾರಿಗರೇ ಹೆದರ್ಸೋದು ಹೇಳತ್ತೀನಿ ನಾನು.
ಯಾವ ಕೂತ್ರಿಗೆ? ಆ ಏ
ಇಲ್ಲೇ ಇರೋ ಪಂಚಿಸೋ ತೆಲಗಿದ್ಕೋ, ನನ್ನ ಮನೆಗೆ ನೀನು ಬರಲ್ಲ, ತೆಲಗಿದ್ಕೋರಿ. ಹಾ
ತೊಳೆದೆಲ್ಲ ಕ್ಲೀನ್ ಮಾಡಿದ್ರಿ, ಬೇರೆ ಕಡೆ ಬರ್ಕೊಂಡ್ ತೊಳೆದ್ರ ನೋಡ್ರಿ.
ಒಳಗ್ ಕೊಂಡೆ ಹಾಕ್ಯಾರ ನೋಡ್ರಿ. ಇಲ್ಲಿ ಬರ ದನಗಳು.
ಅಂಬರೀಶ್, ಅಲ್ಲಿ ಎಲ್ಲಾರ ಅಲ್ಲಿ ಫೋನ್ ಹಚ್ಚ, ಅಲ್ಲಿ ಫೋನ್ ಹಚ್ಚ. ಅಲ್ಲಿ ಯಾಕೆ ಬರ್ಲಿಕ್ಕೆ, ಅಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಹೇಳಿಲ್ಲ ನಾ ಇನ್ಫಾರ್ಮ್ ಮಾಡಿ ಬಂದಿನಿ ಪೊಲೀಸರಿಗೆ. ನಾ ಇಲ್ಲಿ ಬರೋದಕ್ಕಿಂತ ಮೊದಲು ಪೊಲೀಸರಿಗೆ ಅಲ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದಿನಿ ನಾವು.
ಆಕಳೇವ ನೋಡ್ರಿ, ಎಲ್ಲ ಎಲ್ಲ ಆಕಳೇವ.
ಬರ್ರಿ ಅಂಬರೀಶ್
ಆಕಳೇವ ಅಲ್ಲ.
ನೋಡ್ರಪ್ಪ,
ಇಲ್ಲಿ ನೋಡ್ರಿ, ಇಲ್ಲಿ 14 ವರ್ಷದ ಮ್ಯಾಲ ಇವು.
ನೋಡ್ರಿ ಅಂಬರೀಶ್,
ಕಡೆವ ಸರ್, ಎದ್ರ ಅಂತ್ರಿ.
ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು.
14 ವರ್ಷ.
ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರಿತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನಕ್ಕೆ ಬೆಂಕಿ ಹಾಕವ. ಇದು ಈಗ ಇಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ಡೌನಿದೊಳಗೆ. ಹಾ ಹಾ, ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗೋಳು ಕಡಿಲತ್ತಾರ್ರಿ ಆಕಳ ಕರ್ಗೋಳು. ಏ ಫೋನ್ ತಾರೋ, SP ಸಾಹೇಬ್ರಿಗೆ ಮಾತಾಡ್ತೀನಿ.
ಅಲ್ಲೆಲ್ಲ ಆಕಳ ನೋಡ್ರಿ.
ಆಕಳು ನೋಡ್ರಿ, ಆಕಳುಗಾರೆ ಆಕಳು ನೋಡ್ರಿ, ಆಕಳು ಬಲ್ಲಿ. ಹಾಂ ಹಾಂ
ಆಕಳ್ ನೋಡ್ರಿ ಈಗ ಅಂಬರೀಶ್, ಆಕಳ್ ನೋಡ್ರಿ.
ಅದಕ್ಕೆ ಎತ್ತಿ ನೋಡ್ರಿ.
ನ್ಯಾಮಗೌಡ್ರಿ ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಮಾಡ್ಸ್ರಿ ವೆರಿಫೈ. ಆ ಡಾಕ್ಟರ್ ರವಿ ಹಚ್ಚಿ ವೆಟರ್ನರಿ ಖರ್ಚು
ಒಂದು
ಹಾಂ
ಇವಾಗ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಇಲ್ಲ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ ಸರ್
ಏ ನೀರವ್ರಿ,
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ಪ್ರಾಬ್ಲಮ್.
ನೋಡ್ರಿ. ಇದು ನೋಡ್ರಿ ಈಗ ನೋಡ್ರಿ, ಇದು ಹೋರಿ, ಇದು ಮುದಿ ದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿಂದ ಕದಲ ನಾನು ದವಡೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಈಗ ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ? ಯಾವ್ದು ಏರಿಯಾ?
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು 30-40 ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು 5 ನಿಮಿಷ ಬರ್ಬೇಕು.
ಏರಿಯಾ.
5 ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.
ಸರ್, ಅದು ನಾವು ಕರೆಸ್ಕಿಸಿನಿ, ಅದು ಎಲ್ಲ ಇದು ಏನು ಮಾಡೋದು ಮಾಡ್ತೀವಿ ಆಸ್ ಪರ್ ಪ್ರೊಸೀಜರ್ ಸರ್.
ಅಂಬರೀಶ್, ಇದು ನ್ಯಾಯ ಏನ್ರಿ?
ನಾ ಆಸ್ ಪರ್ ಪ್ರೊಸೀಜರ್ ಮಾಡ್ತೇನೆ ಸರ್.
ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾ ಅನ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೀನಿ ಸರ್.
ಅವನ ಜನ್ಮಕ್ಕೆ ಒಯ್ದು ಬೆಂಕಿ ಹಾಕ.
ಅದು ವೆರಿಫೈ ಮಾಡ್ತೀನಿ ಸರ್. ನಾ ಈಗ ಸರ್ ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಅರೆ ಡಾಕ್ಟರ್ ಅದೇ ಸರ್, ಯಾರು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊರಿ, ಫೋಟೋನು ಮಾಡ್ಕೊರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು.
ಈಗ
ಮತ್ತೆ ಬಿಡ್ರಿ ಇದು. ये भूल जाओ, बसव कल्याण में नहीं चलेगा ये। अगर ये चलता है तो मैं मरने के बाद ये भूल जाओ सभी। ಇದು ನಡಿಲಕ್ ಬಿಡಲ್ಲ ನಾವು. ತಲೆಗಿಟ್ಕೋರಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕಡೆ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳು ಕರ್ಕೊಳ್ರಿ.
ನೀವು ಅದು ಬಲ್ಲಿ ಬರ್ರಿ, ಅದ್ರ ಬಲ್ಲಿ ನೀವು ಸುಮ್ಮ.
ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು.
ನೀವು ಸ್ಟಾರ್ಟಿಂಗ್ ಸುಮಾರು.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಯಾರ್ದ ಕೇಳ್ತೇನೆ ಸರ್, ಅದು ಕೇಳಿ ಕಿಸ್ನಿ ಅದು ಕಾನೂನು ಬದ್ಧವಾಗಿ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ?
ತಾವೆಲ್ಲ ಈಗ
ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಕಡಿಬೇಕಾ? ಇದು
ಆಕಳದ್ರಿ ಇದು.
ಆಕಳದಾರ, ಇದು ಆಕಳು ನೋಡ್ರಿ, ಇದು ಆಕಳು ನೋಡ್ರಿ.
ಸರ್, ಅದು ಎದಕ್ ತಂದ್ರೆ ಕೇಳ್ತೀನಿ ಸರ್, ನಾ ಎಲ್ಲ ಕೇಳ್ತೇನೆ ಸರ್. ಅದು ಕಾನೂನು ಬದ್ಧವಾಗಿ ಕೇಳ್ತೇನೆ ಸರ್, ಅದು ಏನದ ಎಲ್ಲ.
ಈಗ ನೋಡ್ರಿ, ಇದು ಕಾನೂನು ಬೇಕೇನ್ರಿ ನಿಮ್ ಕಾಡೋದ್ಕ? ಇದು ಕಾನೂನು ಬೇಕಾ ನಿಮ್ಗೆ ಇದಕ್ಕ? ಇದು ಕಡಿಬೇಕಾ ವಿಜಯ್ ಸಿಂಗ್ ನೇತೃತ್ವದಾಗ? ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್, ಅದು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್ ನಡೀರಿ ಸರ್. ನಾ ಮಾಡಿ ಕಾನೂನು ಬದ್ಧವಾಗಿ ಮಾಡ್ಕೊ
ಏನಿಲ್ಲ ಸರ್, ಇಲ್ಲಿ ಮುಂದೆ ಕಡಿತಾರ, ಅಲ್ಲಿಂದ ಖಾಲಿ ಆಯ್ತು ಕಂಡ ಅಂದ್ರೆ ಇಲ್ಲಿ ಸಪ್ಲೈ ಆಯ್ತು.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರ
ಹೇಳ್ಬೇಕು ಹೋಗಿಲ್ಲ ಸರ್. ಮಾಡ್ಕೊಂಡು ಹಾಂ ಸರ್.
ನೋಡ್ರಿ. ಇದು
ಹಾಂ ಸರ್.
ಈಗ ಬಸ್ ಸ್ಟ್ಯಾಂಡ್ ಬಲ್ಲಿ.
ಕಡಿಲಾಕಿದು.
ಸಂಬಳ ಫಸ್ಟ್ ಕೊಡಲ್ಲ
ಅಲ್ಲಿ ಅವ್ರು ಯಾರಿಗ್ರೆ ಫೋನ್ ಹಚ್ಚು, CPI ಅಲ್ಲಿ ಯಾಕೆ ಬರ್ಲಾಗ್ಯಾರ?
ಬರ್ಲತ್ತಾರ ಸರ್ ಅವ್ರು.
ಯಾಕ ಇಷ್ಟೊತ್ತ ಯಾಕ್ರಿ?
ಸರ್, ಅಲ್ಲಿ ನೈಟ್ ಮಾಡಿ ನೈಟ್ ಮಾಡಿ ಸರ್.
ಇಷ್ಟೊತ್ತ ಯಾಕ್ರಿ? ಹೇಳಿನ್ರಿ ಅವ್ರಿಗೆ, ಇನ್ಫಾರ್ಮ್ ಮಾಡಿ ಬಂದಿನ್ರಿ ನಾನು.
ಬರ್ಲತ್ತಾರ ಎಲ್ಲಿ ಬರ್ಲತ್ತಾರ
ನನ್ಕಿನ್ನ ಮೊದಲು ನೀವು ಇರ್ಬೇಕ್ರಿ. ನಿಮ್ ಡ್ಯೂಟಿ ಅದ ಇದು, ಇದು ನಿಮ್ ಡ್ಯೂಟಿ ಅದ ಇದು.
ಅವ್ರಿಗೆ ಹೊಲ ಅದ, ದಿನ ಹೋಗಿ ಮೇಯ್ಸ್ಕೊಂಡ್ ಬರ್ತಾರ, ಏನ್ ಮಾಡ್ತಾರ ಇವ್ರು ದನಗಳು?
ಒಂದೊಂದು ಒಂದೊಂದು ಒಯ್ಯೋದು ಕಟ್ ಮಾಡೋದು
ಹಾ,
ಇದು ನೋಡ್ರಿ, ಇದು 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 ನೋಡ್ರಿ, ಇದು ಹೆಂಗದ ಅವ್ರಿಗೆ
ನೋಡ್ರಿ. ಅದು ಹೋರಿ ನೋಡ್ರಿ,
ಗೂಳಿ ಅದ ಇದು.
ಸರ್. ಅದೆಲ್ಲ ವೆರಿಫೈ ಮಾಡ್ತೀನಿ ಸರ್.
ಏನ್ ಹೇಳಿದ್ರು ನ್ಯಾಮಗೌಡ್ರು ಒಂದು ಆಕಳು ಮುಟ್ಟಲ್ಲ. ಇದು ಆಕಳು ನೋಡ್ರಿ, ಒಯ್ದು ಎಲ್ಲರೇ ಜಾತ್ರೆ ನಿಂದ ಸಪ್ಲೆ ಇದಾರಿ ಮಾರ್ಲಕ್ಕ, ಜಾತ್ರೆ ನಿಂದ ಸಪ್ಲೆ.
ಆಯ್ತು ಸರ್, ಕಾನೂನು.
ವೆಟರ್ನರಿ ರಿಪೀಟ್ ಇನ್ನೊಂದ್ಸಲ ಫೋನ್ ಹಚ್ಚಿರಿ ವೆಟರ್ನರಿದವ್ರಿಗೆ.
ಸರ್.
10-15 ಆಕಳವ್ರಿ ಟೋಟಲ್,
10-15 ಆಕಳುಗಳು ಬರೇ, ಎಲ್ಲ ಆಕಳು ಕರುಗಳು, ಸಣ್ಣ ಸಣ್ಣ ಹೋರಿಗಳು.
ಬರೀ ಆಕಳು.
ಎತ್ತುಗಳು.
ಅಲ್ಲಿ ಯಾರ್ದ ಫೋನ್? ಅಲ್ಲಿ ಅವ್ರಿಗೆ ಫೋನ್ ಹಚ್ಚಿ, ಒಬ್ಬರು ಅಲ್ಲಿ ಅವ್ರಿಗೆ ಫೋನ್ ಹಚ್ಚಿ.
ಹಾಂ.
ಬಂದ್
ನೋಡ್ಬೇಕಾದ್ರೆ ಇದು ಕಡೆ ಅದು ನಿಮ್ ಮನಸ್ಸಾಕ್ಷಿ ಒಪ್ತಿದ್ದಂದ್ರೆ ಹೇಳ್ರಿ.
ಸರ್, ಅದು ಎದಕ್ಕೆ?
ಅಂಜಬೇಕಾ ಈ ಸರ್ಕಾರದವರಿಗೆ?
ಕೇಳ್ತೀನಿ ಸರ್, ಅದು ಏನದ
ಎಲ್ಲಿ ಕಳಿಸ್ತೀರಿ? ಟ್ರಾನ್ಸ್ಫರ್ ಮಾಡ್ತಾರಂತ ಅಷ್ಟೇ ಅನ್ಸದಲ್ಲ.
ವೆರಿಫೈ ಮಾಡ್ತೀನಿ ಸರ್.
ಏನ್ ಮಾಡುವುದು ವಿಜಯ್ ಸಿಂಗ್ ಟ್ರಾನ್ಸ್ಫರ್ ಬಿಟ್ರೆ ನಿಮ್ಗೆ?
ಸರ್ ಸರ್ ಮಾತಾಡ್ತಾರೆ.
ಆ ಫ್ರಿಜ್ನಾಗ ನೋಡ್ರೆ ತಿಳಿಯತ್ತದ್ರಿ ಇವ್ ಎದಕ್ ಯೂಸ್ ಆಗ್ಲತ್ತ ಅಂತೇಳಿ.
ಅದಕ್ಕೆ ಸಂಬಂಧ ಸರ್, ಇದು ಕೇಳ್ತೀನಿ ಸರ್, ಇದು ಕೆಲಸ ಮಾಡತ್ತಿದ್ದು ಕೆಲಸ
ಹಲೋ,
ಫ್ರಿಜ್ನಾಗ ಕಂಡನೇ ಅದಲ್ಲ ರೀ.
ಕೇಳ್ತೀನಿ ಸರ್.
ಅದು ತೋರ್ಸಿಲ್ಲ ನಿಮ್ಗೆ? ಅದು ಸಾಕ್ಷಿ ಬೇಡ ನಿಮ್ಗದು. ಕಡ್ದು ಹಾಕಿದ ಸಾಕ್ಷಿ ತೋರ್ಸಿಲ್ಲ ನಿಮ್ಗೆ?
ಅದು ವೆರಿಫೈ ಮಾಡ್ತೀವಿ ಸರ್. ಅದು ವೆಟರ್ನರಿ ಡಾಕ್ಟರ್ ಯಾ ಏನದ ಏನದ ಮಾಡ್ಬೇಕಲ್ಲ ಸರ್, ಅದೆಲ್ಲ ಸರ್.
ತೋರ್ಸಿಲ್ಲ ಅದು. ಡಾಕ್ಟ್ರೇ ಜಲ್ದಿ ಕಳ್ಸಿರಿ. ಮತ್ತೆ ಯಾರ ನಿಮ್ ಸ್ಟಾಫ್ ಒಬ್ಬರೇ ಅಲ್ಲ, 40-50 ಅವರಿ ಟೋಟಲ್ 20 ಆಕಳವ, ಸಣ್ಣ ಸಣ್ಣ ಕರುಗಳವ.
ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಇದೆ ಬಿಟ್ಟ.
ನೀವು ಇವು ಉಳಿಸಿಲ್ಲ ಅಂದ್ರೆ ಕಡ್ದು ಹಾಕ್ತಾರ ಅವ್ರು, ಅರ್ಥ ಮಾಡ್ಕೋರಿ.
ಕಟ್ಕೊರ್.